ನ್ಯೂಯಾರ್ಕ್ನಲ್ಲಿ ಒಂದು ಸಿಡೋಲಾ ಅನ್ನೋ ಹಳ್ಳಿ ಇತ್ತು. ಆ ಹಳ್ಳಿಗೆ ಒಬ್ಬ ಸಾಧು ಶಾಪ ಕೊಟ್ಟಿರುತ್ತಾನೆ. ಪೌರ್ಣಮಿ ರಾತ್ರಿ ಹೊತ್ತಲ್ಲಿ ಚಂದ್ರನ ಬದಲಿಗೆ ಸೂರ್ಯ ಬರಲಿ ಎಂದು ಶಾಪ ಇಟ್ಟಿರುತ್ತಾನೆ. ಆ ದಿನದಿಂದ ಆ ಹಳ್ಳಿಯಲ್ಲಿ ಮಾತ್ರ ಸೂರ್ಯ ರಾತ್ರಿ ಹೊತ್ತು ಬಂದಿರುತ್ತಾನೆ. ಆ ಹಳ್ಳಿಯಲ್ಲಿ ರವಿ ಅನ್ನೋ ಕಳ್ಳ ಇದ್ದ. ಅವನು ದೊಡ್ಡ ಮುಟ್ಟಾಳನಾಗಿರ್ತಿದ್ದ. ಎಷ್ಟೊಂದು ಆಯುಧ ತಗೊಂಡು ಕಳ್ತನ ಮಾಡಕ್ಕೆ ಹೋಗ್ತಾ ಇದ್ದ. ಆದರೆ ಬೆಳಗ್ಗೆ ಬರೀ ಕೈಯಲ್ಲಿ ವಾಪಸ್ ಬರ್ತಿದ್ದ. ಅವನು ಮುಟ್ಟಾಳನಾಗಿದ್ದರಿಂದ ಮನೆ ಮಾಲೀಕರು ಅವನನ್ನು ಮುಟ್ಟಾಳನಾಗಿ ಮಾಡಿ ಕಳಿಸುತ್ತಿದ್ರು. ಅವತ್ತು ಹುಣ್ಣಿಮೆ ಆಗಿತ್ತು. ಆದರೆ ಪ್ರತಿ ಹುಣ್ಣಿಮೆಯಲ್ಲಿ ಚಂದ್ರನ ಬದಲು ಸೂರ್ಯ ಬರುತ್ತಿದ್ದ. ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಅವನ ಕೈಯಲ್ಲಿ ಆಯುಧ ಹಿಡ್ಕೊಂಡು ಕಳ್ತನ ಮಾಡಲು ಒಂದು ದೊಡ್ಡ ಮನೆ ಹತ್ತಿರ ಹೋದ. ಆ ಮನೆಯ ಹಿಂಭಾಗಕ್ಕೆ ಹೋಗಿ ಸುತ್ತಿಗೆ ತಗೊಂಡು ಹಿಂದೆ ಗೋಡೆಯನ್ನು ಹೊಡೆಯಲು ಶುರು ಮಾಡಿದ. ಜೋರಾಗಿ ಶಬ್ದ ಆಗುತ್ತಿದ್ದರಿಂದ ಬೆಡ್ರೂಮಲ್ಲಿ ಮಲಗಿದ್ದ ಸೇಟುಗೆ ಎಚ್ಚರ ಆಗುತ್ತದೆ. ಮತ್ತೆ ಅವನಿಗೆ ಅರ್ಥ ಆಗುತ್ತೆ ಇವನು ರವಿ ಎಂದು. ಅನ್ನಿಸ್ತಿದೆ, ರವಿ ದಡ್ಡ ಕಳ್ತನ ಮಾಡೋಕೆ ಬಂದಿದ್ದಾನೆ. ಅವನು ಗೋಡೆ ಹೊಡೆಯೋಕ್ಕೂ ಮುಂಚೆ ನಾನು ಅವನನ್ನು ತಡಿಬೇಕು. ಆ ಸೇಟು ಮನೆಯ ಹಿಂಭಾಗಕ್ಕೆ ಬಂದು ನೋಡಿದರೆ ರವಿ ಗೋಡೆಯನ್ನು ಹೊಡಿತಿದ್ದಾನೆ. ಏನ್ ರವಿ, ಏನ್ ಮಾಡ್ತಾ ಇದ್ದೀಯಾ? ಶ್ಶ್, ಕಳ್ತನ ಮಾಡಬೇಕು, ಗೋಡೆ ಹೊಡೆದು ಮನೆ ಒಳಗೆ ಹೋಗ್ಬೇಕು. ಅಯ್ಯೋ ದಡ್ಡ, ಪೌರ್ಣಮಿ ರಾತ್ರಿ ಯಾರಾದರೂ ಕಳ್ತನ ಮಾಡಲು ಬರುತ್ತಾರಾ? ಸುಮ್ಮನಿರು, ನಾನೊಂಥರ ಡಿಫ್ರೆಂಟ್ ಕಳ್ಳ. ನಾನು ಏನು ಬೇಕಾದರೂ ಮಾಡ್ತೀನಿ. ನಾನು ಎಲ್ಲ ಕಳ್ಳರ ಥರ ಅಲ್ಲ. ನನಗೂ ಅವ್ರಿಗೂ ಹೋಲಿಸ್ಬೇಡ. ನನ್ನ ನನ್ನ ಕೆಲಸ ಮಾಡಲು ಬಿಡು. ರವಿ ಮಾತನ್ನು ಕೇಳಿ ಸೇಟು ಯೋಚನೆ ಮಾಡ್ತಾನೆ. ಸರಿ, ಇವನ ಬಲೆಯಲ್ಲಿ ಇವನೇ ಸಿಕ್ಕಿ ಹಾಕಿಕೊಂಡಿದ್ದಾನೆ. ನಾನು ಕೊನೆಯದಾಗಿ ಇನ್ನೊಂದು ಬಲೆ ಹಾಕಿ ನಾನು ನನ್ನ ರೂಮಲ್ಲಿ ಹೋಗಿ ಮಲ್ಕೋತೀನಿ. ಆಮೇಲೆ ಸೇಟು ರವಿಗೆ ಹೇಳ್ತಾನೆ, ಒಂದು ವೇಳೆ ನೀನು ಯಾವುದೇ ಕಳ್ಳರ ಥರ ಅಲ್ಲ ಅಂದರೆ ಇದನ್ನು ಸಾಬೀತು ಮಾಡಿ ತೋರಿಸು. ಅದೇನು ಹೇಳು, ಏನು ಬೇಕಾದರೂ ಮಾಡ್ತೀನಿ. ಅದೇನು ಮಾಡಬೇಕು ಹೇಳು ನನಗೆ. ಬೇರೆ ಕಳ್ಳರು ಚಿನ್ನ ಮತ್ತು ಹಣ ಕದೀತಾರೆ, ನೀನು ಸೂರ್ಯನನ್ನು ಕದ್ದು ತೋರಿಸು. ಸೇಟು ಮಾತನ್ನು ಕೇಳಿ ರವಿ ಸೂರ್ಯನ ಕಡೆ ನೋಡ್ತಾನೆ. ಆಮೇಲೆ ಅವನು ಸೇಟುಗೆ ಹೇಳ್ತಾನೆ, ಸರಿ, ನಾಳೆ ಬೆಳಗ್ಗೆ ಸೂರ್ಯ ನನ್ನ ಕೈಯಲ್ಲಿರುತ್ತಾನೆ. ಹಾಗೆ ಹೇಳಿ ಹೊರಡುತ್ತಾನೆ. ಮತ್ತೆ ಸೇಟು ಹೋಗಿ ಮಲ್ಕೋತಾನೆ. ರವಿ ಸೂರ್ಯನ ಕಡೆ ನೋಡಿಕೊಂಡು ಯೋಚನೆ ಮಾಡ್ತಾನೆ, ಈ ಸೂರ್ಯನ ಕದ್ಯೋದಾದ್ರೂ ಹೇಗೆ ಒಂದು ಯೋಚಿಸುತ್ತಾ, ಎಲ್ಲರೂ ನನ್ನನ್ನು ದಡ್ಡ ದಡ್ಡ ಅಂತ ಕರೀತಾರೆ, ನಾನು ಸೂರ್ಯನ ಕದ್ದು ಸೇಟು ಹತ್ರ ತಗೊಂಡೋಗ್ತೀನಿ.
ಆಗ ಸೇಟು ಅವನ ಮುಖನ ಎಲ್ಲಿ ಇಟ್ಕೋತಾನ ನಾನೇ ನೋಡ್ತೀನಿ ಅಂದ್ಕೊಂಡು ರವಿ ಮುಂದೆ ಹೋಗ್ತಾ ಇರ್ತಾನೆ. ಆಗ ರವಿಗೆ ಮರದಲ್ಲಿ ನೇತಾಡ್ತಿರೋ ಬಾವುಲಿ ಕಾಣಿಸುತ್ತೆ.
ಬಾವುಲಿಯ ಹಿಡಿತ ಎಷ್ಟು ಗಟ್ಟಿಯಾಗಿರುತ್ತೆ ಅಂದರೆ ಹಿಡಿದು ಎಳೆದ್ರೂ ಬಿಡೋದೇ ಇಲ್ಲ. ಸೂರ್ಯನ ಕದಿಯೋಕೆ ಬಾವುಲಿ ಕೂಡ ಪಾಲುದಾರ ಅಂದ್ಕೊಂಡು ರವಿ ಯೋಚನೆ ಮಾಡ್ತಾನೆ. ಆ ರವಿ ಬಾವುಲಿನ ಎತ್ಕೊಂಡು ತನ್ನ ಬ್ಯಾಗಿಗೆ ಹಾಕ್ಕೊಳ್ತಾನೆ. ರೋಡ್ನಲ್ಲಿ ನಿಂತಿದ್ದ ಒಂದು ಟ್ರಕ್ಕನ್ನು ಕದ್ಕೊಂಡು ಓಡಿಸ್ಕೊಂಡು ನೇರವಾಗಿ ಒಂದು ಮೈದಾನಕ್ಕೆ ಬರ್ತಾನೆ. ಒಂದು ಕಡೆ ಟ್ರಕ್ನ ನಿಲ್ಲಿಸಿ ಅವನು ಬ್ಯಾಗಿಂದ ಬಾಹುಲಿ ತೆಗೆದು ಅದಕ್ಕೆ ಒಂದು ಹಗ್ಗ ಕಟ್ಟುತ್ತಾನೆ. ಇನ್ನೊಂದು ತುದಿನ ಟ್ರಕ್ಗೆ ಕಟ್ಟಿ ಓಡಿಸುತ್ತಾನೆ. ಗಾಡಿ ಮುಂದಕ್ಕೆ ಹೋದಾಗೆ ಬಾಹುಲಿ ಕೂಡ ಎತ್ತರಕ್ಕೆ ಎತ್ತರಕ್ಕೆ ಹಾರುತ್ತಾ ಹೋಯಿತು.
ಆ ಬಾಹುಲಿ ಹೋಗಿ ಸೂರ್ಯನ ಮೇಲೆ ಉಲ್ಟಾ ನೇತಾಕಿಕೊಳ್ಳುತ್ತೆ. ಮತ್ತೆ ಇನ್ನೇನು, ರವಿ ತುಂಬಾನೇ ಖುಷಿಯಾಗಿ ಟ್ರಕ್ಕನ್ನು ಇನ್ನೂ ಜೋರಾಗಿ ಓಡಿಸುತ್ತಾನೆ. ಆ ಬಾಹುಲಿ ಸಹಾಯದಿಂದ ಆ ಸೂರ್ಯ ಕೂಡ ಅವನ ಜೊತೆ ಬರುತ್ತಾ ಇರುತ್ತೆ. ಆಮೇಲೆ ನೋಡ್ತಾ ನೋಡ್ತಾ ಆ ಸೂರ್ಯ ಬಂದು ಕೆಳಗೆ ಬಿದ್ದೋಗ್ತಾನೆ. ಆಮೇಲೆ ರವಿ ಟ್ರಕ್ಕಿಂದ ಇಳಿದು ಹೋಗಿ ಸೂರ್ಯನ ಎತ್ಕೋತಾನೆ. ಸೂರ್ಯನ ಕದ್ದ ಬಾಹುಲಿಯೇ, ನಿನಗೆ ತುಂಬ ತುಂಬ ಧನ್ಯವಾದ. ಇವಾಗ ನೀನು ಹೋಗ್ಬೋದು, ನಿನ್ನ ಕೆಲಸ ಮುಗ್ದಿದೆ. ಮತ್ತೆ ರವಿ ಆ ಬಾಹುಲಿಯ ಹಗ್ಗ ಬಿಚ್ಚಿ ಹಾರಿಸುತ್ತಾನೆ. ಮಾರನೆಯ ದಿನ ಆ ಸೂರ್ಯನ ಕೈಯಲ್ಲಿ ಹಿಡ್ಕೊಂಡು ಸೇಟು ಮನೆ ಕಡೆ ಹೋಗುತ್ತಾನೆ. ರವಿ ಕೈಯಲ್ಲಿದ್ದ ಸೂರ್ಯನ ನೋಡಿ ಜನರಿಗೆ ಆಶ್ಚರ್ಯವಾಗುತ್ತೆ. ರವಿ ಸೇಟುಗೆ ಸೂರ್ಯನನ್ನು ತೋರಿಸಿ ಅವನಿಗೆ ಆಶ್ಚರ್ಯವಾಗುತ್ತದೆ. ಕೇಳಿದ್ದೆ ಮಂಗನ ಕೈಯಲ್ಲಿ ಮಾಣಿಕ್ಯ ಅಂತ, ಆದರೆ ದಡ್ಡನ ಕೈಯಲ್ಲಿ ಸೂರ್ಯನೇ ಇದೆಯಲ್ಲಪ್ಪ. ಸೂರ್ಯನ ಸ್ಥಾನ ನನ್ನ ಕೈಯಲ್ಲಿ, ಆ ಕೋತಿ ಕೈಯಲ್ಲಲ್ಲ. ನಾನು ಇದನ್ನು ಪಡೆದೇ ಪಡೆಯುತ್ತೇನೆ. ಆಮೇಲೆ ಸೇಟು ಹೇಳುತ್ತಾನೆ, ರವಿ, ನೀನು ಈಗ ಈ ಕಳ್ತನ ಎಲ್ಲ ಬಿಟ್ಟು ಒಂದು ಮ್ಯೂಸಿಯಂ ತೆರಿ, ಜನರು ಬಂದು ನೋಡ್ತಾರೆ, ನಿನಗೆ ದುಡ್ಡು ಸಿಗುತ್ತೆ ಎಂದು ಹೇಳುತ್ತಾನೆ. ನಂತರ ರವಿ ಒಂದು ಮ್ಯೂಸಿಯಂನ ಓಪನ್ ಮಾಡಿ ಆ ಸೂರ್ಯನ ಒಂದು ಗಾಜಿನ ಡಬ್ಬಿಯಲ್ಲಿ ಇಡುತ್ತಾನೆ. ಅದನ್ನು ನೋಡಲು ಜನ ಬರಲು ಶುರು ಮಾಡುತ್ತಾರೆ. ಮತ್ತು ರವಿಗೆ ತುಂಬ ಹಣ ಸಂಪಾದನೆ ಆಗ್ತಾ ಇತ್ತು. ಆದರೆ ಇದು ತುಂಬ ದಿನ ನಡೀಲಿಲ್ಲ. ಸೂರ್ಯ ದಿನೇ ದಿನೇ ಚಿಕ್ಕದಾಗುತ್ತಾ ಹೋಯಿತು. ಇದನ್ನು ನೋಡಿದ ರವಿಗೆ ಬೇಸರವಾಗುತ್ತೆ. ಆಗ ಸೇಟು ಅಲ್ಲಿಗೆ ಬರುತ್ತಾನೆ. ರವಿ, ಈಗೇನು ಮಾಡ್ತೀಯಾ? ಸೂರ್ಯ ಹೊರಟೋದ್ನಲ್ಲ. ಏನು ಮಾಡಲಿ ನೀವೇ ಹೇಳಿ. ಈ ಮ್ಯೂಸಿಯಂ ನನಗೆ ಕೊಡು, ನಾನು ನಿನಗೆ ಹಣ ಕೊಡುತ್ತೇನೆ ಎಂದು ಹೇಳುತ್ತಾನೆ. ರವಿ ಆ ಮ್ಯೂಸಿಯಂ ಅವನಿಗೆ ಕೊಟ್ಟು ಹಣದ ಹಣ ಪಡೆದುಕೊಳ್ಳುತ್ತಾನೆ. ಸ್ವಲ್ಪ ದಿನ ನಂತರ ಸೂರ್ಯ ಮತ್ತೆ ಬರುತ್ತಾನೆ. ಇದರಿಂದ ಮತ್ತೆ ಆ ಜನ ಸೂರ್ಯನನ್ನು ನೋಡಲು ಬರುತ್ತಾರೆ. ಇದರಿಂದ ಸೇಟುಗೆ ಒಳ್ಳೆ ಹಣ ಸಂಪಾದನೆ ಆಗುತ್ತದೆ.